ನಿನ್ನೆ ನಡೆದ ಸಮಾಜ ವಿಜ್ಞಾನ ವಿಷಯದ ಸಂಪೂರ್ಣ ಉತ್ತರಗಳನ್ನು, ಅಂದರೆ ಎಲ್ಲ key answers ಗಳನ್ನು ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣಂತೆ. ಮೊದಲ ಪ್ರಶ್ನೆ, ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನೀತಿಯು ಅಲಿಪ್ತ ನೀತಿ, ಭಾರತದ ನೀತಿಯಾಗಿತ್ತಿದು. ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು ಸುವರ್ಣ ಕ್ರಾಂತಿ ಎಂದು. ಯಾರ್ಯಾರು ಸುವರ್ಣ ಕ್ರಾಂತಿ ಅಂತ ಬರೆದಿದ್ದೀರೋ ಅದು ಸರಿಯಾದ ಉತ್ತರ. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣ ಇದು ಅತಿ ಹೆಚ್ಚು ಹತ್ತಿ ಗಿರಣಗಳಿಂದ ಗಳನ್ನು ಹೊಂದಿದೆ. ಆದ್ದರಿಂದ ಇಲ್ಲಿ ಅಸಂಘಟಿತ ಕೆಲಸಗಾರರು ಅಂತ ಕರೆದರೆ ಯಾರು? ಮನೆಯ ಕೆಲಸಗಾರರು. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತಂದದ್ದು ಸಾವಿರದ ಒಂಬೈನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆಯಲ್ಲಿ. ಇವುಗಳಲ್ಲಿ ಯೋಜನೇತರ ವೆಚ್ಚವು ರಕ್ಷಣಾ ವೆಚ್ಚವಾಗಿದೆ. ಗ್ರಾಹಕರಿಗೆ ಪರಿಹಾರ ಮೊತ್ತವು ಹತ್ತು ಕೋಟಿಗಿಂತ ಹೆಚ್ಚಾದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ ರಾಷ್ಟ್ರೀಯ ಆಯೋಗ ಅಂತ ಬರೆದಿರ್ತಕ್ಕಂಥದ್ದು ಸರಿಯಾದ ಆಪ್ಷನ್. ಮಹತ್ಕೆರೆ ಮತ್ತು ಕಾಲಾರಾಮ್ ಚಳುವಳಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ನಿರೂಪಿಸಲು. ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು ಅಂದರೆ ರಾಜಸ್ಥಾನದ ಗಂಗಾನಗರ. ಹಾಗೆಯೇ ಹೆಣ್ಣು ಭ್ರೂಣ ಹತ್ಯೆ ಎಂದರೇನು ಅಂತ ಕೇಳಿದರೆ, ಹೆಣ್ಣು ಭ್ರೂಣ ಹತ್ಯೆ ಎಂದರೆ ತಾಯಿಯ ಗರ್ಭದಲ್ಲಿ ಹೆಣ್ಣು ಭ್ರೂಣವನ್ನು ಹತ್ಯೆ ಮಾಡುವುದು ಅಥವಾ ಕೊಲ್ಲುವುದು. ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾಗಿದೆ? ಅದು ಚಾಲ್ತಿ ಖಾತೆ. ಹಾಗೆಯೇ ಅಧಿಕಾರ ವಿಕೇಂದ್ರೀಕರಣ ಏಕೆ ಬೇಕು ಅನ್ನೋ ಪ್ರಶ್ನೆಗೆ ಉತ್ತರ, ಹಳ್ಳಿಯ ಆಡಳಿತ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸಿ ಕೊಡುವುದು. ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸುತ್ತದೆ? ಸಂವಿಧಾನದ ಹದಿನೇಳನೆಯ ವಿಧಿ. ವುಡ್ರೋ ವಿಲ್ಸನ್ರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು? ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆ ಶಾ ಸಾರ್ವಜನಿಕ ಆಡಳಿತವಾಗಿರುತ್ತದೆ ಎನ್ನುವುದು. ತೀನ್ಮೂರ್ತಿ ಹೈಫಾ ಚೌಕ ಎಲ್ಲಿ ಕಂಡುಬರುತ್ತದೆ? ನವದೆಹಲಿಯಲ್ಲಿ. ಹಾಗೆಯೇ ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು? ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ನೆಕ್ಸ್ಟ್ ಎರಡು ಅಂಕದ ಎಂಟು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಲಿಂಗತ್ವ ಅಲ್ಪಸಂಖ್ಯಾತರನ್ನು ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು ಅಂತ ಕೇಳಿದ್ದಾರೆ. ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, National Portal for Transgender, Smile ಯೋಜನೆ ಜಾರಿ, ಗರಿಮಾ ಗೃಹ ಆಶ್ರಯ ಮನೆ ನಿರ್ಮಾಣ, ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯನೀತಿ ಎರಡು ಸಾವಿರದ ಹದಿನೇಳು ಜಾರಿಗೆ, ಶಿಕ್ಷಣ ಉದ್ಯೋಗ ಚುನಾವಣೆಗಳಲ್ಲಿ ಅವಕಾಶ, ರಾಜ್ಯ ಸರ್ಕಾರಿ ಹುದ್ದೆಗಳಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ.
ಅಥವಾ ಯುನೆಸ್ಕೋದ ಕಾರ್ಯಗಳಾವುವು ಅಂತ ಕೇಳಿದರೆ ಅದಕ್ಕೆ ಉತ್ತರ ವಿಶ್ವದಾದ್ಯಂತ ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿ ಮುಂತಾದವುಗಳನ್ನು ಪ್ರೋತ್ಸಾಹಿಸುವುದು, ತಾಂತ್ರಿಕ ಶಿಕ್ಷಣ, ಮಾಧ್ಯಮ ತಂತ್ರಗಾರಿಕೆ, ರಚನಾತ್ಮಕ ಚಿಂತನೆ, ಸಾಂಸ್ಕೃತಿಕ ವಿಚಾರಗಳು, ಪರಿಸರ ವಿಜ್ಞಾನದ ಬಗ್ಗೆ ಕಾರ್ಯೋನ್ಮುಖವಾಗುತ್ತದೆ. ಪ್ರಪಂಚದಾದ್ಯಂತ ಶಿಕ್ಷಣ ಮತ್ತು ಜ್ಞಾನ ಪ್ರಸಾರದ ನಿಟ್ಟಿನಲ್ಲಿ ಸರ್ಕಾರೇತರ ಸೇವಾ ಸಂಸ್ಥೆಗಳಿಗೆ ಸಹಾಯವನ್ನು ನೀಡುತ್ತದೆ. ಜನಮಂದೆಯು ದೊಂಬಿಗಿಂತ ಹೇಗೆ ಭಿನ್ನವಾಗಿದೆ ಅನ್ನೋ ಪ್ರಶ್ನೆಗೆ ಹೀಗೆ ಉತ್ತರಿಸಬಹುದು. ಜನಮಂದೆ ಪೂರ್ವ ಯೋಜನೆ ಇಲ್ಲ, ತಾತ್ಕಾಲಿಕ ಜನಸಂದಣಿ, ಹಿಂಸಾತ್ಮಕ ಅಲ್ಲ, ಹಾನಿಕಾರಕವಾಗಿದೆ, ಕಾನೂನು ಮತ್ತು ಸುವ್ಯವಸ್ಥೆಗೆ ತೊಂದರೆಯಾಗಿಲ್ಲ. ಉದಾಹರಣೆಗೆ ರಸ್ತೆ ಅಪಘಾತದಲ್ಲಿ ಜನಮಂದೆ ಸೇರ್ತಾರೆ. ದೊಂಬಿ ಯೋಜನೆ ಇದೆ, ತಾತ್ಕಾಲಿಕ ಅಲ್ಲ, ಹಿಂಸಾತ್ಮಕವಾಗಿದೆ, ಹಾನಿಕಾರಕವಾಗಿದೆ, ಕಾನೂನು ಮತ್ತು ಸುವ್ಯವಸ್ಥೆಗೆ ತೊಂದರೆಯಾಗುತ್ತದೆ. ಉದಾಹರಣೆಗೆ ಈ ಮತೀಯ ಗಲಭೆಗಳು. ನೆಕ್ಸ್ಟ್ ಅಥವಾ ಪ್ರಶ್ನೆ, ಬಾಲ್ಯ ವಿವಾಹವನ್ನು ಹೇಗೆ ತಡೆಗಟ್ಟಬಹುದು? ಹದಿನೆಂಟು ವರ್ಷದ ತನಕ ಮಕ್ಕಳು ಶಾಲೆ ಕಾಲೇಜು ಬಿಡದಿರುವಂತೆ ಶಿಕ್ಷಣದ ಅನುಷ್ಠಾನ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದು, ಬಾಲಕಿಯರ ಬಲವರ್ಧನೆ ಮತ್ತು ಸಬಲೀಕರಣಕ್ಕೆ ಆದ್ಯತೆ, ಮಕ್ಕಳ ಸಹಾಯವಾಣಿ ಸಾವಿರದ ಒಂಬೈನೂರ ಸಾವಿರದ ತೊಂಬತ್ತೆಂಟು ಆರಂಭ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು ಜಾರಿಗೆ, ಬಾಲ್ಯ ವಿವಾಹ ನಡೆದರೆ ತಪ್ಪದೇ ದೂರನ್ನು ನೀಡುವುದು. ಬಕ್ಸರ್ ಬಕ್ಸಾರ್ ಕದವು ಕದನವು ಭಾರತದಲ್ಲಿ ಬ್ರಿಟಿಷರನ್ನು ಬಂಗಾಳದ ನಿಜವಾದ ಒಡೆಯರನ್ನಾಗಿ ಹೇಗೆ ಮಾಡಿತು? ಎರಡನೇ ಶಾ ಆಲಂ ಕಂಪನಿಗೆ ಬಂಗಾಳದ ಮೇಲೆ ದಿವಾನಿ ಹಕ್ಕು ನೀಡಿದ. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ಪಡೆದನು. ಔತಾನ ನವಾಬ ಕಂಪನಿ ಯುದ್ಧ ಪರಿಹಾರವಾಗಿ ಐವತ್ತು ಲಕ್ಷ ಕೊಡಬೇಕಾಯಿತು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಿದರು. ಬಂಗಾಳದ ಆಡಳಿತವನ್ನು ಕಂಪನಿ ಮಾಡತೊಡಗಿತು. ರಾಬರ್ಟ್ ಕ್ಲೈವ್ ದ್ವಿಪ್ರಭುತ್ವ ಜಾರಿಗೆ ತಂದನು. ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು? ಗೋವಾ ಪೋರ್ಚುಗೀಸರ ಹಿಡಿತದಲ್ಲಿತ್ತು. ಇದರ ವಿರುದ್ಧ ನಿರಂತರ ಚಳವಳಿ ನಡೆಯಿತು. ಸತ್ಯಾಗ್ರಹಿಗಳು ವಿಮೋಚನಾ ಹೋರಾಟ ನಡೆಸಿದರು. ಪೋರ್ಚುಗೀಸರು ಸೈನ್ಯವನ್ನು ತರಿಸಿ ಚಳವಳಿಯನ್ನು ದಮನ ಮಾಡಲು ಪ್ರಯತ್ನಿಸಿದರು. ಭಾರತದ ವಿವಿಧ ಭಾಗಗಳಿಂದ ಸತ್ಯಾಗ್ರಹಿಗಳು ಬಂದು ಹೋರಾಟ ಮಾಡಿದರು. ಮುಂದೆ ಭಾರತದ ಸೈನ್ಯ ಗೋವಾವನ್ನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಶಪಡಿಸಿಕೊಂಡಿತು. ಇಪ್ಪತ್ತೊಂದನೇ ಪ್ರಶ್ನೆ, ಜಿ I S ಮತ್ತು ಜಿ ಪಿ ಎಸ್ ಇವುಗಳ ನಡುವಿನ ವ್ಯತ್ಯಾಸಗಳನ್ನು ಹೇಳಬೇಕು. ಭೌಗೋಳಿಕ ಮಾಹಿತಿ ವ್ಯವಸ್ಥೆ, global positioning system, G I G P S ಮತ್ತು ಇದು ಜಿ I S, ಇದು ಇದು ಜಿ ಪಿ ಎಸ್. ಇದರ ನಕ್ಷೆಗಳು ಬಹಳ ಆಕರ್ಷಕವಾಗಿವೆ. ಈ ನಕ್ಷೆಗಳನ್ನು ಕಂಪ್ಯೂಟರ್ ಆಧಾರಿತವಾಗಿರುತ್ತವೆ. ಈ ನಕ್ಷೆಗಳನ್ನು ಶೀಘ್ರವಾಗಿ ಪಡೆಯಬಹುದು. ಈ ಇದರ ಮಾಹಿತಿಯನ್ನು ಸುಲಭವಾಗಿ ವಿಶ್ಲೇಷಿಸಬಹುದು. ಪ್ರಾಕೃತಿಕ ವಿಕೋಪದ ವಿಕೋಪದ ಸ್ಥಳಗಳನ್ನು ಗುರುತಿಸಬಹುದು. ಅರಣ್ಯ ಪರ್ವತ ಚಾರಣ ಮಾಡುವವರಿಗೆ ಸೂಕ್ತ. ಸೈನಿಕರಿಗೆ, ನಾವಿಕರಿಗೆ ಮತ್ತು ಮೀನುಗಾರರಿಗೆ ಅನುಕೂಲ. ಗೂಗಲ್ ಮ್ಯಾಪ್ ಬಳಕೆಗೆ ಅತ್ಯಗತ್ಯ. ಸಾರಿಗೆಯಲ್ಲಿ ಬಹಳ ಉಪಯುಕ್ತ. ಹೋಮ್ ಡೆಲಿವರಿ ಮಾಡಲು ಬಳಸುತ್ತಾರೆ.
ನೆಕ್ಸ್ಟ್, ಇಸ್ರೋದ ಮಹತ್ವದ ಸಾಧನೆಗಳು ಯಾವುವು? ಇದಕ್ಕೆ ತಾವು ಭಾರತೀಯ ರಾಷ್ಟ್ರೀಯ ಉಪಗ್ರಹ ಅಭಿವೃದ್ಧಿ ಸಂಸ್ಥೆ, ವ್ಯವಸ್ಥೆ ಅಭಿವೃದ್ಧಿ ಸಂಸ್ಥೆ ಮೊದಲ ಪ್ರಯತ್ನದಲ್ಲಿ ಮಂಗಳ ಗ್ರಹ ತಲುಪಿದ ಬಾ ಮೊದಲ ರಾಷ್ಟ್ರ ಭಾರತ. ಇದರ ಮೂಲಕರ್ತೃ ಇಸ್ರೋ. ದ ಚಂದ್ರನ ದಕ್ಷಿಣ ಧ್ರುವದ ಬಳಿ ಮೊದ ಇಳಿದ ಮೊದಲ ದೇಶ ಭಾರತ. ಈ ಸಾಧನೆಯ ಹಿಂದಿನ ಶಕ್ತಿ ಸಹ ಇಸ್ರೋ. ವಸತಿಹೀನರಿಗೆ ಸರ್ಕಾರವು ಕೈಗೊಂಡಿರುವ ವಸತಿ ಯೋಜನೆಗಳನ್ನು ತಿಳಿಸಿ ಅಂತ ಹೇಳಿದರೆ ಇಂದಿರಾ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಆಶ್ರಯ ಯೋಜನೆ ಇವೆಲ್ಲವೂ ಕೂಡ ವಸತಿಹೀನರಿಗೆ ಸರ್ಕಾರವು ಕೈಗೊಂಡಿರುವ ವಸತಿ ಯೋಜನೆಗಳು. ಉದ್ಯಮಶೀಲತೆಯು ಸೃಜನಾತ್ಮಕ ಚಟುವಟಿಕೆಯಾಗಿದೆ. ಹೇಗೆ? ಏನೂ ಇಲ್ಲದುದನ್ನು ಏನಾದರೂ ಒಂದು ಸೃಷ್ಟಿಸುವ ಮತ್ತು ಸೃಜಿಸುವ ಸಾಮರ್ಥ್ಯವಾಗಿದೆ. ಉದ್ಯಮಶೀಲತೆಯು ಹೊಸ ಹೊಸ ವಿಧಾನಗಳನ್ನು ರೂಢಿಗೆ ತರುತ್ತದೆ. ನಾಲ್ಕನೇ ಮೇನ್ನ ನಾವು ನೋಡೋದಾದರೆ ಇಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ, ಒಟ್ಟು ಇಪ್ಪತ್ತೇಳು ಅಂಕಗಳಿಗೆ. ಮೊದಲ ಪ್ರಶ್ನೆ ಹೀಗಿದೆ: ಸ್ವಾಮಿ ದಯಾನಂದ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಗಳನ್ನು ವಿವರಿಸಿ ಅಂತ ಕೇಳಿದರೆ, ಅಥವಾ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ ಅಂತ ಕೇಳಿದರೆ. ಮೊದಲು ಸ್ವಾಮಿ ದಯಾನಂದ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಗಳನ್ನು ನೋಡೋಣ. ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವೆಂದರೆ ವೇದಗಳಿಗೆ ಹಿಂತಿರುಗಿ ಎಂದು ಘೋಷಿಸಿದರು. ವಿಗ್ರಹಾರಾಧನೆ, ಜಾದ ಜಾತಿ ಪದ್ಧತಿಗಳನ್ನು ಖಂಡಿಸಿದರು. ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ ನೀಡಿದರು. ಸತ್ಯಾರ್ಥ ಪ್ರಕಾಶ ಕೃತಿ ರಚಿಸಿದ್ದಾರೆ. ಮತ್ತು ಶುದ್ಧಿ ಚಳವಳಿ ಆರಂಭಿಸಿದರು. ಭಾರತೀಯರಿಗೆ ಭಾರತ ಎಂಬ ಘೋಷಣೆಯನ್ನು ನೀಡಿದರು. ಅಥವಾ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವ್ಯಾವಂದರೆ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು, ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚ ಭರಿಸಬೇಕು, ಆಸ್ಥಾನ ಬ್ರಿಟಿಷ್ ರೆಸಿಡೆಂಟ್ನ ನೇಮಕ, ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ, ಯುದ್ಧ ಮತ್ತು ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಲು ಬ್ರಿಟಿಷರ ಸಮ್ಮತಿ ಪಡೆಯಬೇಕು, ಕಂಪನಿಯು ಈ ರಾಜ್ಯಕ್ಕೆ ರಕ್ಷಣೆ ಆಂತರಿಕ ಮತ್ತು ಬಾಹ್ಯ ಒದಗಿಸುವುದು. ಹಾಗೆ ನೆಕ್ಸ್ಟ್ ಪ್ರಶ್ನೆ, ಅರಣ್ಯಗಳು ಬಹು ಉಪಯುಕ್ತವಾದ ಸಂಪನ್ಮೂಲಗಳಾಗಿವೆ, ಸಮರ್ಥಿಸಿ ಅಂತ. ಶುದ್ಧ ವಾಯು, ಆಹಾರ, ಮೇವು ಒದಗಿಸುತ್ತದೆ, ಮಳೆ ತರಲು ಸಹಾಯಕವಾಗಿದೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿವೆ ಕಾಡುಗಳು, ಹಾಗೆಯೇ ಔಷಧೀಯ ಸಸ್ಯಗಳ ಆಗರವಾಗಿವೆ, ಪ್ರವಾಸಿಗರನ್ನು ಇವು ಆಕರ್ಷಿಸುತ್ತವೆ, ಉದ್ಯೋಗ ಅವಕಾಶವನ್ನು ಒದಗಿಸುತ್ತವೆ, ಪರಿಸರ ಸಮತೋಲನವನ್ನು ಕಾಪಾಡುತ್ತವೆ. ದೇಶದ ಅಭಿವೃದ್ಧಿಗೆ ವಿವಿಧೋದ್ದೇಶ ನದಿ ಕಣಿವೆಗಳು ಅವಶ್ಯಕವಾಗಿವೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ದೇಶದ ಅಭಿವೃದ್ಧಿಗೆ ವಿವಿಧೋದ್ದೇಶ ನದಿ ಕಣಿವೆಗಳು ಸಹಾಯ ಯೋಜನೆಗಳು ಅವಶ್ಯಕವಾಗಿವೆ. ಇದರಿಂದ ನೀರಾವರಿ ಸೌಲಭ್ಯ, ಜಲ ವಿದ್ಯುತ್ ಉತ್ಪಾದಿಸುವುದು, ನದಿ ಪ್ರವಾಹ ನಿಯಂತ್ರಣ, ನೌಕಾಯಾನ ಸೌಲಭ್ಯ, ಗೃಹ ಬಳಕೆಗೆ ನೀರು ಒದಗಿಸಲು, ಮಣ್ಣಿನ ಸವಕಳಿ ತಡೆಯಲು ಮತ್ತು ಮೀನುಗಾರಿಕೆ ಅಭಿವೃದ್ಧಿಯನ್ನು ನಾವು ನಡೆಸಬಹುದು. ಹಾಗೆಯೇ ನೆಕ್ಸ್ಟ್ ಇಪ್ಪತ್ತೇಳನೆಯ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಯಾವುವು ಅಂತ ಕೇಳಿದ್ದಾರೆ.
ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಇವು: ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳು ಹೆಚ್ಚಿಸುವುದು, ಆರ್ಥಿಕ ಸಮ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಸ್ಥಿರತೆ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಬಡತನ ನಿರ್ಮೂಲನೆ. ಹಾಗೆಯೇ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು ಅಂತ ಕೇಳಿದರೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿಗಳಿಂದ ಬರುವ ಆದಾಯ, ಸಾರ್ವಜನಿಕ ಉದ್ಯಮಗಳು ಗಳಿಸುವ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬರುವ ಆದಾಯ, ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು. ಬ್ಯಾಂಕಿನ ಕಾರ್ಯಗಳಾವುವು ಅಂತ ಕೇಳಿದರೆ ಇಪ್ಪತ್ತೆಂಟನೇ ಪ್ರಶ್ನೆ, ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲಗಳನ್ನು ನೀಡುವುದು, ವರ್ ಹಣವನ್ನು ವರ್ಗಾಯಿಸುವುದು, ಭದ್ರತಾ ಕಪಾಟು ಬಾಡಿಗೆಗೆ ನೀಡುವುದು, ಖರ್ಚು ಕಾರ್ಡು ಮತ್ತು ಜಮಾ ಕಾರ್ಡು ನೀಡುವುದು, ಹಾಗೆಯೇ ಹಣದ ವಹಿವಾಟನ್ನು ಮಾಡುತ್ತವೆ ಮತ್ತು ಹಣದ ಭದ್ರತೆಯನ್ನು ಕಾಪಾಡುತ್ತವೆ. ಅಥವಾ ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು: ದೂರು ಕೈಬರಹ ಅಥವಾ ಬೆರಳಚ್ಚು ಮಾದರಿಯಲ್ಲಿರಬೇಕು, ದೂರು ಕೊಡುವವನ ಹೆಸರು ಮತ್ತು ವಿಳಾಸ ಇರಬೇಕು, ದೂರು ಕೊಡಬೇಕಾದ ವ್ಯಾಪಾರಿಯ ಹೆಸರು ಮತ್ತು ಯಾವ ವಸ್ತುವಿನ ನಷ್ಟ ಅಥವಾ ಮೋಸವಾಗಿದೆ ಅಂತಕ್ಕಂಥದ್ದು, ನಷ್ಟ ಹೊಂದಿರುವ ಮೊತ್ತ ಮತ್ತು ಪರಿಹಾರದ ಮೊತ್ತ, ದೂರಿಗೆ ಸಂಬಂಧಪಟ್ಟ ರಸೀದಿ ಅಥವಾ ಬಿಲ್ಲು. ಎರಡನೆಯ ಮಹಾಯುದ್ಧದ ಪರಿಣಾಮಗಳು ಏನೇನು? ಎರಡನೇ ಮಹಾಯುದ್ಧದ ಪರಿಣಾಮಗಳು ಅಪಾರ ಸಾವು ನೋವು ಸಂಭವಿಸಿದವು. ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ ಆಯಿತು. ವಿಶ್ವಸಂಸ್ಥೆಯ ರಚನೆಯಾಯಿತು. ರಷ್ಯಾ ಅಮೆರಿಕ ಪರಸ್ಪರ ವಿರೋಧಿ ದೇಶಗಳಾದವು. ಶೀತಲ ಸಮರಕ್ಕೆ ಇದು ನಾಂದಿಯಾಯಿತು. ಅಣ್ವಸ್ತ್ರ ಪೈಪೋಟಿಗೆ ದಾರಿಯಾಯಿತು. ಏಷ್ಯಾ ಆಫ್ರಿಕಾದ ವಸಾಹತುಗಳು ಸ್ವತಂತ್ರಗೊಂಡವು. ಬ್ರಿಟಿಷ್ ಭೂಕಂದಾಯ ನೀತಿಯು ಭಾರತೀಯ ರೈತರನ್ನು ಹೇಗೆ ಶೋಷಿಸಿತು? ಜಮೀನ್ದಾರಿ ವರ್ಗ ಸೃಷ್ಟಿಯಾಯಿತು. ಜಮೀನ್ದಾರರಿಂದ ರೈತರ ಸಂಕಷ್ಟಕ್ಕೆ ಒಳಗಾದರು. ಶೋಷಣೆಯಿಂದ ರೈತರು ನಿರ್ಗತಿಕರಾದರು. ಭೂಮಿ ಮಾರಾಟದ ವಸ್ತುವಾಯಿತು. ಕಂದಾಯ ಸಲ್ಲಿಸಲಾಗಿದೆ ಲಾಗದೆ ಜಮೀನು ಪರಭಾರೆ ಮಾಡಬೇಕಾಯಿತು. ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ ಕಂಡು ಬಂದಿತು. ಹಾಗೆಯೇ ಕ ಕೈಗಾರಿಕೆಗಳ ಕಚ್ಚಾ ವಸ್ತು ಬೆಳೆಯುವಂತೆ ಆಯಿತು. ಲೇವಾದೇವಿಗಾರರು ಇದರಿಂದ ಬಲಿಷ್ಠರಾದರು. ಅನಕ್ಷರತೆ ನಿವಾರಣೆಗೆ ಜಾರಿಗೊಳಿಸಿದ ಕ್ರಮ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡಿ. ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಸ್ಥಾಪಿಸುತ್ತಿದೆ. ಮತ್ತು ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಯಲ್ಲಿದೆ. ದಿವ್ಯಾಂಗ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡಲಾಗಿದೆ. ಮಹಿಳಾ ಶಿಕ್ಷಣ ಮತ್ತು ಜಾಗೃತಿಗೆ ಆದ್ಯತೆ. ಸಾಕ್ಷರ ಭಾರತ ಎಂಬ ಕಾರ್ಯಕ್ರಮ ಜಾರಿಗೆ. ಇಪ್ಪತ್ತೊಂದನೆಯ ಎ ವಿಧಿ ಪ್ರಕಾರ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದಿದೆ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ, ಹಾಗೆ ಸಮಗ್ರ ಶಿಕ್ಷಣ ಕಾರ್ಯಕ್ರಮ ಜಾರಿಯಲ್ಲಿದೆ. ಬಾಲಕಾರ್ಮಿಕ ಸಮಸ್ಯೆಯ ಪರಿಣಾಮಗಳು ಯಾವುವು?
ಅನಾರೋಗ್ಯ, ಬಾಲಕಾರ್ಮಿಕ ಸಮಸ್ಯೆಗಳು ಇವೆವು. ಆರ್ಥಿಕ ಶೋಷಣೆ, ಒತ್ತಾಯದ ದುಡಿಮೆ, ಅಪೌಷ್ಟಿಕತೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಇದರಿಂದ ಕುಂಠಿತ, ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಾರೆ, ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಶೋಷಣೆ ಹೆಚ್ಚುತ್ತದೆ, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ, ಬಾಲ್ಯ, ಶಿಕ್ಷಣ, ಮನರಂಜನೆಗೆ ಧಕ್ಕೆ. ನೆಕ್ಸ್ಟ್, ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು ಅನ್ನೋ ಪ್ರಶ್ನೆಗೆ ಮಣ್ಣಿನ ಸವೆತ ತಡೆಗಟ್ಟಲು ನಾವು ತೆಗೆದುಕೊಳ್ಳುವ ಕ್ರಮಗಳು: ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಿಸುವುದು, ಅರಣ್ಯ ನಾಶವನ್ನು ತಡೆಯುವುದು, ಅತಿಯಾಗಿ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು, ನೀರಿನ ಯೋಜನೆ ಬಳಕೆ ಮತ್ತು ಚೆಕ್ ಡ್ಯಾಮ್ಗಳ ನಿರ್ಮಾಣ. ಇಲ್ಲಿ ಎಂಟು ಹತ್ತು ವಾಕ್ಯಗಳಲ್ಲಿ ಎಂಟು ವಾಕ್ಯಗಳು ಬರೀರಿ ಅಂತ ಕೇಳಿದರೆ ನಾಲ್ಕು ಪ್ರಶ್ನೆ, ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳಿಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಾಥಮಿಕ ಶಿಕ್ಷಣದ ಶಿಕ್ಷಣ ಶುಲ್ಕ ರದ್ದುಪಡಿಸಿದರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನ ಕಾನೂ ಸಾಬೂನು ಕಾರ್ಖಾನೆ ಸ್ಥಾಪನೆ, ಕಾವೇರಿ ನದಿಯು ನದಿಯ ಅಣೆಕಟ್ಟು ನಿರ್ಮಾಣ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಯ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು ಇಡೀ ಭಾರತವನ್ನು ವ್ಯಾಪಿಸಿಲ್ಲ. ರಾಜರಾಣಿಯರ ಹೆಸರು ಹಿತಾಸಕ್ತಿಗಾಗಿ ನಡೆದಿತ್ತು. ಇದು ಯೋಜಿತ ದಂಗೆ ಆಗಿರಲಿಲ್ಲ. ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟು ಇರಲಿಲ್ಲ. ದಂಗೆಗೆ ಸೂಕ್ತ ಮಾರ್ಗದರ್ಶನವಿರಲಿಲ್ಲ. ಸಂಘಟನೆಯ ಕೊರತೆ ಇತ್ತು. ಸೂಕ್ತ ಸೇನಾ ನಾಯಕತ್ವದ ಕೊರತೆ ಇತ್ತು. ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಕೆಲ ರಾಜರು ಬ್ರಿಟಿಷರಿಗೆ ತಮ್ಮ ನಿಷ್ಠೆಯನ್ನು ತೋರಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವು ಒಂದು ದಿಟ್ಟ ಮೈಲಿಗಲ್ಲು, ಸಮರ್ಥಿಸಿ. ನೇತಾಜಿ ಎಂದು ಸುಭಾಷ್ ಚಂದ್ರ ಬೋಸರು ಜನಪ್ರಿಯರಾಗಿದ್ದರು. ಪ್ರತಿಷ್ಠಿತ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿಯಾಗಿದ್ದರು. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷ ಕಟ್ಟಿದರು. ಹಿಟ್ಲರ್ನ ಸಹಾಯವನ್ನು ಯಾಚಿಸಿದರು. I N A ಸೈನ್ಯದ ಮುಖಂಡತ್ವ ವಹಿಸಿದರು. ದೆಹಲಿ ಚಲೋ ಎಂದು ಕರೆ ನೀಡಿದರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಾಮಾಣಿಕಿಸುತ್ತೇನೆ ಎಂದು ಕರೆಯುತ್ತರು. ವಿಮಾನ ಅಪಘಾತದಲ್ಲಿ ಇವರು ಕೊನೆಗೆ ಮಡಿದರು. ಮತ್ತು ವಿಶ್ವಸಂಸ್ಥೆಯ ಸಾಧನೆಗಳನ್ನು ವಿವರಿಸಿ ಅಂತ ಕೇಳಿದರೆ, ರಾಜಕೀಯ ಸಂಘರ್ಷಗಳನ್ನು ನಿವಾರಿಸಿದೆ, ನಿಶಸ್ತ್ರೀಕರಣ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ, ಅಂತಾರಾಷ್ಟ್ರೀಯ ವ್ಯಾಪಾರ ಸಮಸ್ಯೆಗಳ ಪರಿಹಾರ, ಮಾರಕ ರೋಗಗಳ ನಿರ್ಮೂಲನೆಗೆ ಪ್ರಯತ್ನ, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ವಿಶ್ವದಾದ್ಯಂತ ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವರ್ಣಭೇದ ನೀತಿ ನಿರ್ಮೂಲನೆ, ಸಾಮ್ರಾಜ್ಯಶಾಹಿತ್ವ, ವಸಾಹತು ಶಾಹಿತ್ವ ನಿವಾರಿಸಿದೆ, ಜಾಗತಿಕ ತಾಪಮಾನ ತಡೆಯಲು ನಿರಂತರ ಶ್ರಮಿಸುತ್ತಿದೆ.
ಪ್ರವಾಹಗಳಿಗೆ ಕಾರಣಗಳನ್ನು ವಿವರಿಸಿ. ಅತ್ಯಧಿಕ ಮಳೆ ಬೀಳುವುದು, ನದಿ ಪಾತ್ರದಲ್ಲಿ ಹೂಳು ತುಂಬು ಹೂಳು ತುಂಬುವುದು, ಇದು ಹುಳು ಅಲ್ಲ ಹೂಳು, ನದಿಗಳ ಪಾತ್ರವನ್ನು ಬದಲಾವಣೆ ಮಾಡುವುದು, ಚಂಡಮಾರುತಗಳಿಂದ ಅಪಾರ ಮಳೆ ಬೀಳುವುದು, ಅರಣ್ಯನಾಶ, ಇವೆಲ್ಲವೂ ಕೂಡ ಇನ್ನಷ್ಟೊಂದಷ್ಟು ಇನ್ನೊಂದೆರಡು ಕಾರಣಗಳನ್ನು ನಾವು ಇಲ್ಲಿ ಬರೀಬಹುದು. ಇಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಭಾರತ ನಕ್ಷೆಯಲ್ಲಿ ಏನನ್ನ ಕೋರಮಂಡಲ ತೀರ ಎಂಬತ್ತೆರಡು ಡಿಗ್ರಿ ಮೂವತ್ತು ಮಿನಿಟ್ ಅವರ ಪೂರ್ವ ರೇಖಾಂಶ, ಹೀರಾಕುಡ್, ರಾಣಾ ಪ್ರತಾಪ್ ಸಾಗರ, ನರ್ಮದಾ ನದಿ, ಕನ್ಯಾಕುಮಾರಿ ಮತ್ತು ವಿಶಾಖಪಟ್ಟಣಂ ಇವನ್ನು ನಾವು ಗುರುತಿಸೋಣಂತೆ. ಇಲ್ಲಿ ಇಲ್ಲಿ ಎಂಬತ್ತೆರಡು ಮತ್ತು ಅದು ಇಲ್ಲಿ ಗುರುತಿಸಲಾಗಿದೆ. ಹಾಗೆಯೇ ಇದು ರಾಣಾ ಪ್ರತಾಪ್ ಸಾಗರ ರಾಜಸ್ಥಾನದಲ್ಲಿ, ನರ್ಮದಾ ನದಿ ಗುಜರಾತಲ್ಲಿ, ಇಲ್ಲಿ ಹೀರಾಕುಡ್ ಯೋಜನೆ ಇಲ್ಲಿದೆ, ಮತ್ತು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಇಲ್ಲಿದೆ. ಇದು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು, ಇಲ್ಲಿ ಕೋರಮಂಡಲ ಕರಾವಳಿ ಇದೆ. ಇಲ್ಲಿ ತಮಿಳುನಾಡಿನ ಇದರಲ್ಲಿ ಯಾವುದು ಕನ್ಯಾಕುಮಾರಿಯನ್ನು ಇಲ್ಲಿಗೆ ನಾವು ಗುರುತಿಸಬಹುದು. ಹೀಗೆ ತಾವು ಗುರುತಿಸಿದ್ದೀರಾ ಅಂತೇಳಿ ಒಳ್ಳೆಯ ಅಂಕಗಳನ್ನು ತೆಗಿತೀರಾ. ನಾಳಿನ ಸೈನ್ಸಲ್ಲೂ ಕೂಡ, ಅಂದರೆ ವಿಜ್ಞಾನದ ವಿಷಯದಲ್ಲೂ ಕೂಡ ನೀವು ಒಳ್ಳೆಯ ಅಂಕ ಪಡೀರಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.